Om shanti. ವಾಣಿ ಡೇಟು ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತೈದು. ನೀತಿ ಕಥೆ ದೇವತೆಗಳ ಹೂಬನದಲ್ಲಿ ಅಂದರೆ ಗಾರ್ಡನ್ನಲ್ಲಿ ಹೂವಾಗುವ ಕಥೆ. ಒಂದು ಸಲ ಪರಮಾತ್ಮ ತಂದೆ ಒಂದು ಸುಂದರ ಹೂದೋಟವನ್ನು ನಿರ್ಮಿಸಲು ಹೊರಟರು. ಆದರೆ ಆ ಹೂದೋಟದಲ್ಲಿ ಅಂದ ಹಾಗೆ ಹೂಗಳು ಬೆಳೆದಿರಲಿಲ್ಲ. ಆ ಹೂಗಳು ಮೂಲದಲ್ಲಿ ಮನುಷ್ಯ ರೂಪದ ಹೂಗಳು. ಆ ಹೂಗಳು ಹುಲಿ ಕಹಿ ಮಾತುಗಳಂತೆ ವ್ಯರ್ಥ ಮಾತುಗಳಿಂದ ಸುತ್ತಲ್ಪಟ್ಟಿದ್ದವು. ಕೆಲವು ಕ್ರೋಧದಿಂದ ಸುಟ್ಟಿದ್ದವು, ಕೆಲವು ಇತರರಿಗೆ ನೋವು ನೀಡುವ ಪದಗಳಿಂದ ಸುಂದರತನವನ್ನು ಕಳೆದುಕೊಂಡಿದ್ದವು. ಅದನ್ನು ನೋಡಿ ಪರಮಾತ್ಮ ತಂದೆ ಹೇಳಿದರು, ಮಕ್ಕಳೇ, ನೀವು ದೇವತೆಗಳಾಗುವ ಹೂಗಳಾಗಬೇಕು. ಹಾಗಾದರೆ ನೀವು ವ್ಯರ್ಥ ಮಾತುಗಳು, ಕೋಪ, ಇತರರ ಕುರಿತು ಪರಚಿಂತನೆ, ದುಃಖ ನೀಡುವುದು ಇವುಗಳೆಲ್ಲ ತ್ಯಜಿಸಬೇಕು. ಆ ಹೂಗಳು ತಂದೆಯ ಮಾತು ಕೇಳಿ ಬದಲಾಗಲು ಪ್ರಾರಂಭಿಸಿದವು. ಹೂಗಳು ಯಾವುದೇ ಕೆಟ್ಟ ಮಾತು ಕೇಳದೆ ಇತರರಿಗೆ ಒಳ್ಳೆಯದು ಮಾಡುವ ಪ್ರಯತ್ನ ಪ್ರಾರಂಭಿಸಿದವು. ಅವರು ದಿನಕ್ಕೆ ಒಂದು ಗಂಟೆ ಮಾಡಿದ ಕೆಲಸ ಎಂದರೆ ತಂದೆಯನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುವುದು. ಹೀಗೆ ದಿನದಿಂದ ದಿನಕ್ಕೆ ಅವರು ಮುಳ್ಳುಗಳಿಂದ ಹೂಗಳಾದರು. ದೇಹದ ನೋವು, ದುಃಖ ಎಲ್ಲವೂ ದೂರವಾಯಿತು. ಅವರ ಬಾಯಿಂದ ಸುತ್ತುವ ಮಾತುಗಳು ಜ್ಞಾನರತ್ನಗಳಂತಾಗಿದ್ದವು. ಇತರರು ಅವರನ್ನು ನೋಡಿದಾಗ ಇವರು ದೇವತೆಗಳು ಎಂದು ಆಶ್ಚರ್ಯದಿಂದ ಹೇಳತೊಡಗಿದರು. ಇದು ಅವರಲ್ಲಿ ದೇವತೆ ಗುಣ ಬರುವ ಪ್ರಕ್ರಿಯೆ. ಅವರು ಕೇಳಿದ ಅಮೂಲ್ಯ ಸಮಯವನ್ನು ವ್ಯರ್ಥ ಮಾತುಗಳಲ್ಲಿ ಕಳೆಯಬೇಡಿ. ತಂದೆಯನ್ನು ನೆನಪಿನಲ್ಲಿ ಇಡಿ ಎಂಬ ಪದಗಳು ಅವರ ಜೀವನವನ್ನೇ ಬದಲಾಯಿಸಿದವು. ನೀತಿ ಶಿಕ್ಷಣ. ಪರಮಾತ್ಮ ತಂದೆ ಒಪ್ಪಿದ ಶ್ರೀಮತ ಕೆಟ್ಟ ಮಾತು ಕೇಳಬೇಡಿ, ಕೋಪಿಸಿಕೊಳ್ಳಬೇಡಿ, ದುಃಖವನ್ನು ಕೊಡಬೇಡಿ. ಸದಾ ಒಳ್ಳೆಯ ಮಾತು, ಜ್ಞಾನಮಯ ಮಾತುಗಳನ್ನು ಮಾತ್ರ ಮಾತನಾಡಬೇಕು. ದೇವತೆ ಆಗಬೇಕಾದರೆ ದೇವತೆ ಗುಣಗಳನ್ನೇ ಬಳಸಬೇಕು. ತಂದೆಯ ನೆನಪಿನಲ್ಲಿ ಇದ್ದರೆ ಎಲ್ಲ ಬಾಧೆಗಳು ಅಳಿದು ಹೋಗುತ್ತದೆ. ಹೀಗೆ ನಾವು ವ್ಯರ್ಥ ಮಾತುಗಳನ್ನು ಬಿಟ್ಟು ಪರಮಾತ್ಮ ತಂದೆಯ ನೆನಪಿನಲ್ಲಿ ಬದುಕಿದರೆ ನಮ್ಮ ಜೀವನವೇ ಹೂದೋಟವಾಗಿ ಪರಿವರ್ತನೆಗೊಳ್ಳುತ್ತದೆ.